ನಾವು ಮೆಚ್ಚಿದೀವಿ, ನಿಮ್ಮನ್ನು ನಾವು ಮೆಚ್ಕೊಂಡಿದ್ದೀವಿ. ಆದ್ರೆ ನಿಮ್ಮನ್ನ ಮೆಚ್ಕೊಂಡಿರೋ ತಪ್ಪಿಗೆ ಇವತ್ತು ದಲಿತರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನೀವು ಮಾಡಿದ್ರಲ್ಲ, ಇದನ್ನ ಸರಿನಾ ಅಂತ ಹೇಳಿ ಕೇಳಲಿಕ್ಕೆ ಇವತ್ತು ಎರಡು ಪಕ್ಷದ ದಲಿತ ನಾಯಕರು, ಜನಗಳು, ಮುಖಂಡರು, ಎಲ್ಲ ಸಮಾಜದ ಜನರು ಎರಡು ಪಕ್ಷ. ಅಸ್ಸಾಂ ಪಾರ್ಲಿಮೆಂಟ್ ಅಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ ರಾಹುಲ್ ಗಾಂಧಿ ಅವ್ರಿಗೆ, ಯಾವಾಗ್ಲೂ ಸಂವಿಧಾನ ಪುಸ್ತಕ ಹಿಡ್ಕ ಹಿಡ್ಕೊಂಡು ಅದ್ರ ಬಗ್ಗೆನೇ ದಲಿತರಿಗೆ ಮೋಸ ಮಾಡ್ತಾರೆ, ಅಂಬೇಡ್ಕರ್ ಸಂವಿಧಾನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಮೋದಿ ಅವರು. ಯಾರ್ರೀ ತೊಂಬತ್ತೆಂಟು ಬಾರಿ ಸಂವಿಧಾನವನ್ನ ಈ ದೇಶದಲ್ಲಿ ತಿದ್ದಿರೋರು ಯಾರು? ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದಾರು? ದಲಿತರಿಗೆ ಮೋಸ ಮಾಡಿದ್ದಾರು? ಅಂಬೇಡ್ಕರ್ ಸಂವಿಧಾನಕ್ಕೆ ಮೋಸ ಮಾಡಿ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿ ದಲಿತರಿಗೆ, ದೇಶಕ್ಕೆ ಅನ್ಯಾಯ ಮಾಡಿದಂತ ಈ ಕಾಂಗ್ರೆಸ್ ಪಕ್ಷ ಇವತ್ತು ನರೇಂದ್ರ ಮೋದಿ ಅವ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ನಿಮ್ಗೆ, ಕಾಂಗ್ರೆಸ್ ಪಾರ್ಟಿಯವ್ರಿಗೆ ನಾಚಿಕೆ ಆಗ್ಬೇಕು. ರೇ ಸ್ವಾಮಿ, ಸಂವಿಧಾನ ಪುಸ್ತಕ ಹಿಡ್ಕೊ ಓಡಾಡ್ತೀಯಲ್ಲಪ್ಪ, ಎಷ್ಟು ಪೇಜ್ ಇದೆ ಹೇಳು, ಸಂವಿಧಾನ ಪುಸ್ತಕದಲ್ಲಿ ಎಷ್ಟು ಪೇಜ್ ಇದೆ ಹೇಳು ಅಂದ್ರೆ ಕಪಿತರ ಆ ಕಡೆ ಈ ಕಡೆ ಹಿಂಗ್ ನೋಡ್ತಿರಲ್ಲ, ಸಂವಿಧಾನದಲ್ಲಿ ಎಷ್ಟು ಪೇಜ್ ಇದೆ ಅಂತ ಗೊತ್ತಿಲ್ಲ ನಿಮ್ಗೆ. ಈ ದೇಶನ ನಿಮ್ ಕೈ ಕೊಡ್ಬೇಕಂದ್ರೆ ರಾಹುಲ್ ಗಾಂಧಿ ಅವರ ಜನಕ್ಕೆ ಇಪ್ಪತ್ತಾರು ಸಾವಿರ ಕೋಟಿ S C P T S P ಹಣವನ್ನ ಬೇರೆ ಯೋಜನೆಗಳಿಗೆ ವರ್ಗಾವಣೆ ಮಾಡಿಕೊಂಡು ಈಗ ನ್ಯಾಯ ಕೊಡ್ಲಿಲ್ಲ. ಎಂಬತ್ತು ಭಾಗ ಓಟ್ ಹಾಕಿದ್ರಲ್ಲಿ ನಿಮ್ಗೆ ದಲಿತರು ಕಾಂಗ್ರೆಸ್ಗೆ ಎಂಬತ್ತು ಭಾಗ ಓಟ್ ಹಾಕಿದ್ರು. ಇದೇನ ನೀವು ದಲಿತರಿಗೆ ಕೊಡೋ ನ್ಯಾಯ? ನಿಮ್ಮ ಯೋಗ್ಯತೆಗೆ ಈ ದಲಿತರಿಗೆ ನ್ಯಾಯ ಕೊಡಕ್ ಆಗದೆ ಇದ್ರೆ ದಯಮಾಡಿ ಕುರ್ಚಿ ಬಿಟ್ಟು ಕೆಳಗಡೆ ಇಳಿರಿ. ಅಹಿಂದ ನಾಯಕರೇ, ನಿಮ್ಗೆ ಹೇಳ್ತಾ ಇದ್ದೀನಿ, ಮೂರು ಅಕ್ಷರ ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು. ದಲಿತರಿಗೆ ಮೋಸ ಮಾಡಾಯ್ತು, ದೋಖ ಮಾಡಾಯ್ತು. ಈಗ ಹಿಂದುಳಿದವರು ಅಲ್ಪಸಂಖ್ಯಾತರು ಎರಡು ಅಕ್ಷರ ಇದ್ದಾವ, ಅವಕ್ಕೂ ಕೂಡ ನೀವು ಮೋಸ ಮಾಡೇ ಮಾಡ್ತೀರಿ. ಅಲ್ಲಿವರೆಗೂ ನೀವು ಕೂಡ ಇರಬೇಡಿ ಈ ಸ್ಥಾನದಲ್ಲಿ, ದಯಮಾಡಿ ರಾಜೀನಾಮೆ ಕೊಡಿ. ಈ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ನಮ್ಮ ನಾಯಕರು ಕುಮಾರಸ್ವಾಮಿ ಅವರು ಈ ಕೂಡಲೇ ಬರ್ಲಿದ್ದಾರೆ, ಅವರು ಕೂಡ ಮಾತನಾಡ್ತಾರೆ. ಜೈ ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ನರೇಂದ್ರ ಮೋದಿ ಅವ್ರಿಗೆ ನಮಸ್ಕಾರ, ಧನ್ಯವಾದಗಳು.
ಕರ್ನಾಟಕ ರಾಜ್ಯ.